ನಮಸ್ಕಾರ, ಎಐ ನ್ಯೂಸ್ಗೆ ಸ್ವಾಗತ. ನಾನು ರಕ್ಷಿತಾ. ಮನೆಯಲ್ಲಿ ವಾಸಿಸುತ್ತಿದ್ದ ವಿಜೇಂದ್ರ ಮತ್ತು ಅವರ ಕುಟುಂಬ ರಾತ್ರಿಯ ಊಟ ಮುಗಿಸಿ ಮಲಗಲು ಸಿದ್ಧರಾಗುತ್ತಿದ್ದಾಗ ಧಾರಾಕಾರ ಮಳೆಯ ಜೊತೆಗೆ ಮನೆ ಒಮ್ಮೆಲೆ ಕುಸಿದಿದೆ. ಭಯದಿಂದ ಗಾಬರಿಗೊಂಡು ಹೊರಗೆ ಓಡಿ ಬಂದ ಕುಟುಂಬ ಸ್ಥಳೀಯರ ಸಹಾಯದಿಂದ ಗಾಯಗೊಂಡ ಇಬ್ಬರಿಂದ ಘಟನೆಯ ಬಗ್ಗೆ ತಿಳಿದು ತಕ್ಷಣ ಸ್ಥಳಕ್ಕೆ ಧಾವಿಸಿದ ವಾರ್ಡ್ ಕಾರ್ಪೊರೇಟರ್ ರಮೇಶ್ ರಾಮು, ಮಹಾನಗರ ಪಾಲಿಕೆ ಅಧಿಕಾರಿಗಳಾದ ತುಳಸಿದೇವಿ ಸ್ಥಳ ಪರಿಶೀಲನೆ ನಡೆಸಿ ಉಳಿದ ಕುಟುಂಬ ಸದಸ್ಯರಿಗೆ ತಾತ್ಕಾಲಿಕ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಈ ಘಟನೆಯಿಂದ ಮನೆಯಲ್ಲಿದ್ದ ಎಲ್ಲಾ ವಸ್ತುಗಳು ಸಂಪೂರ್ಣವಾಗಿ ನಾಶವಾಗಿವೆ. ಒಂದೇ ಮನೆಯಲ್ಲಿ ಎರಡು ಕುಟುಂಬಗಳು ವಾಸಿಸುತ್ತಿದ್ದವು ಎಂದು ತಿಳಿದುಬಂದಿದೆ.
ಏನಪ್ಪ ಅಂದ್ರೆ ಆ ಟೈಮಲ್ಲಿ ನಾವು ಟಿವಿ ನೋಡ್ತಾ ಇದ್ವಿ ಒಳಗೆ ಹೋಗಿ.
ಅಲ್ಲಿ ಬಾಗ್ಲಿದ್ದಿದ್ರೆ
ಅಲ್ಲ, ಹ್ಞೂ ಅಂದ್ರೆ ಮಾತಾಡಬೇಕು, ನಿಮಗೆ ಟಿ ಸಿ ಕೊಡಲ್ಲ ಅವರು.
ನೀವು ಬರ್ರಿ, ಯಾರು ಮನೆಯಾರ? ಮನೆಯಾರ ಮತ್ತೆ ಒಳ
ಹಾ ಬನ್ನಿ.
ಅವ್ರು ಹೇಳ್ತಾರೆ.
ಅದೇ ಲಾಸ್ಟ್ ಮೂಲೆಯಲ್ಲಿ ಹಾಕಿ ಬೀಗ ಹಾಕಿ ಗಣಪತಿ ಪಾರ್ಕಿಗೆ ಹೋಗ್ತೀವಿ.
ಹಾಂ, ಮಳೆ ಕಮ್ಮಿ ಆದರೆ ಮತ್ತೆ ವಾಪಸ್ ಬರಂದ್ರೆ ಏನು ನಮಗೇನು ಸಮಸ್ಯೆ ಇಲ್ಲ, ಆಯ್ತಾ?
ಹಾ, ಆಯ್ತು ಆಯ್ತು. ಹೌದೌದು, ನೋಡ್ರಿ ಎಲ್ಲ ಸೀದಾ ಇದಾಗ್ಬಿಟ್ಟಿದೆ ಅಣ್ಣ, ಎಲ್ಲ ಸೀದಾ ಇದು.
ಯಾವ್ದಾರ ಬಿತ್ತು ಅಂದರೆ ನಮ್ಮಲ್ಲಿ ಯಾರು ನೋಡಲ್ಲ. ಹಾಗಾಗಿ ಏನೋ
ಅದೇ ಇದು ಸ್ವಲ್ಪ ಅಳಗೆ ಇದು ಮಾಡ್ಬಿಟ್ರೆ ಬಿದ್ಬಿಡತ್ತೆ ಅಣ್ಣ.
ಇದು ಇಟ್ಕೆ ಎಲ್ಲ ಚೂರು ಉಳ್ಕೊಂಡಿದೆ, ಬರೇ ಮಣ್ಣಾಗಿದೆ, ಇಷ್ಟೊತ್ತಿಗೆ ಕರ್ಗೋಗೋದು.
ಇದೊಂದು ಸ್ವಲ್ಪ ಶೇಕ್ ಮಾಡಿದ್ರೆ ಬಿದ್ಬಿಡತ್ತೆ.
ಹಾಂ,
ಎಂಟೂವರೆ ಹಂಗೆ ಮನೆ ಮಳೆ ಕುಸ್ತಿದೆ, ನಾವು ಒಳಗಿದ್ವಿ. ಬೆಳಗ್ಗೆನೇ ನಮ್ಮ ಏರಿಯಾ ವಾರ್ಡನ್ ರಮಣಗೆ ಫೋನ್ ಹಾಕಿದ್ವಿ, ಅವ್ರು ಬಂದು ಮತ್ತು ಅಧಿಕಾರೆಲ್ಲ ಕೆಲಸ ವಹಿಸ್ಕೊಂಡು ಮಾಡ್ತಿದ್ದಾರೆ. ಈಗೆಲ್ಲ ಅವ್ರಿಗೆ ನೋಡ್ಕೊತಿದ್ದಾರೆ.
ಅದೇ ಮಲಗ
ಏನಾಗಿದೆ ಅಣ್ಣ? ಫುಲ್ ಮನೆಯೆಲ್ಲ ಬಿದ್ದಿದೆ ಅಣ್ಣ, ಹಂಚೆಲ್ಲ ಫುಲ್ ತಟ್ಟೆ ಎಲ್ಲ ಹೋಗಿದೆ, ಹಂಚಿನ ಗೋಡೆಲ್ಲ ಬಿದ್ದಿದೆ, ಗೋಡೆ ಎಲ್ಲ ಸೀಳೋಗಿದೆ. ಅದೇ ಇರೋಕ್ಕಾಗ್ತಿಲ್ಲ ಮನೇಲಿ ಅಣ್ಣ.
ಯಾರಿಗೇನು ಅನಾಹುತ ಆಗಿಲ್ಲ.
ಅದೇ ಅಪಘಾತ ಅದು ಆಗಿಲ್ಲ, ಒಳಗಿದ್ವಿ, ಇರೋಕ್ಕಾಗ್ತಿಲ್ಲ ಹೊರಟೆ ಅಣ್ಣ.
ರಾತ್ರಿ ಇದ್ದಕ್ಕಿದ್ದಂಗೆ ಎಂಟು ಮುಕ್ಕಾಲಿಗೆ ಒಳಗಡೆ ನಾವೆಲ್ಲ ಕೂತಿದ್ವಿ. ಏನೋ ಸೌಂಡ್ ಬಂತು ಅಂತೇಳಿ ಗಾಬರಿಯಾಗಿ ಹೊರಗಡೆ ಓಡಿ ಬಂದ್ವಿ. ನೋಡಿದ್ರೆ ನಮ್ಮ ಮನೆ ಮುಂದ್ಗಡೆ ಬಾಗಿಲು ಎಲ್ಲ ಕಂಪ್ಲೀಟಾಗಿ ಬಿದ್ದೋಗಿದೆ. ಅದು ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ನಮ್ಮ ಕೌನ್ಸಿಲರ್ ರಾಮಣ್ಣ ಅವ್ರಿಗೆ ತಿಳಿಸಿದ್ವಿ. ಅವ್ರು ಬಂದು ಅದೇನು ಇದು ಮಾಡಬೇಕು ನಮಗೆ ಮಾಡಿಸ್ಕೊಡ್ತಿದ್ದಾರೆ. ನಮಗೆ ಅದ್ರ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲ. ಅವ್ರು ಏನು ಹೇಳ್ತಾರೋ ಅದು ಮುಂದೆ ನೋಡ್ಕೊಂಡು ಹೋಗ್ತೀವಿ ನಾವು.
ಒಂದು ಸರ್ಕಾರ ಅಶೋಕ ರಸ್ತೆ ಅಡ್ಡ ರಸ್ತೆಯ ಶಿವಾಜಿ ರೋಡ್ ಮೊದಲನೇ ಕ್ರಾಸ್ನ ಈ ಭಾಗದಲ್ಲಿ ನಿನ್ನೆ ರಾತ್ರಿ ಕಳೆದ ಒಂದು ವಾರದಿಂದ ಬಂದಂಥ ಮಳೆಗೆ ಮನೆ ಕುಸಿದಿದೆ. ಇಲ್ಲಿ ಎರಡು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ಎರಡು ಕುಟುಂಬ ಎರಡು ಕುಟುಂಬದ ಸುಮಾರು ಹತ್ತು ಜನ ವಾಸ ಮಾಡ್ತಾ ಇದ್ದಾರೆ. ಮುಂಭಾಗದಲ್ಲಿ ಪೂರ ಹಾನಿಯಾಗಿದ್ದು, ನಾವು ಬಂದ ತಿಳಿದ ತಕ್ಷಣ ಬಂದು ಅವರಿಗೆ ಹೇಳಿ ಬೇರೆ ವ್ಯವಸ್ಥೆಯನ್ನು ಮಾಡುವವರೆಗೂ ಮನೆಯನ್ನು ಖಾಲಿ ಮಾಡಿ ಅಂತ ಹೇಳಿ ಅವರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ನಮ್ಮ ಅಧಿಕಾರಿಗಳಿಗಾಗಲೇ ಬಂದು ಪರಿಶೀಲನೆ ಮಾಡಿ ಅವರಿಗೆ ಪರಿಹಾರ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋ ದಿಕ್ಕಿನಲ್ಲಿ ಈಗಾಗಲೇ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಏನು ಪ್ರಾಣಹಾನಿ ಆಗಿಲ್ಲ ಅಂದ್ರೂ ಕೂಡ ವಸ್ತುಗಳಿಗೆ ಹಾನಿಯಾಗಿದೆ, ಸಾಮಾನುಗಳು ಹಾನಿಯಾಗಿದೆ. ಯಾವುದೇ ಜೀವಹಾನಿ ಆಗಲಿಲ್ದಾಗೆ ನೋಡ್ಕೊಳ್ಬೇಕು, ಅದು ಇಬ್ಬರು ಕರ್ತವ್ಯ ಇದೆ. ಹಾಗಾಗಿ ನಾನು ಇಬ್ಬರು ಮನೆಯಲ್ಲೂ ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಒಂದೆರಡು ದಿವಸ ಮನೆಯನ್ನು ತೆರವು ಮಾಡಿ ನಾವು ಮಹಾನಗರ ಪಾಲಿಕೆ ವತಿಯಿಂದ ಅವರಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದಕ್ಕೆ ನಾವು ಬದ್ಧರಾಗಿದ್ದೀವಿ. ನಮ್ಮ ಜೊತೆಗೆ ಸಹಕಾರವನ್ನು ಕೊಡಬೇಕು. ಮಳೆ ಯಾವ ರೀತಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ದೇವರಿಂದ ಯಾವುದೇ ಪ್ರಾಣಹಾನಿ ಆಗಿಲ್ಲ, ಆಗೋದು ಬೇಡ. ದಯಮಾಡಿ ನಮ್ಮೊಂದಿಗೆ ಸಹಕಾರ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೀನಿ. ಹಾಗೆ ಸರ್ಕಾರದ ಏನೇನು ಅವ್ರಿಗೆ ಸಹಕಾರ ಕೊಡೋದಕ್ಕೆ ಸಾಧ್ಯ ಇದೆ, ಅತಿ ಹೆಚ್ಚಿನ ಪರಿಹಾರ ಕೊಡಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಈಗ ಉಳ್ಕೊಳಕ್ಕೆ ವ್ಯವಸ್ಥೆ ಸರ್ ಅಲ್ಲಿ?
ಉಳ್ಕೊಳ್ಳೋದಕ್ಕೆ ಆಗಲೇ ಒಂದು ಪರಿಹಾರ ವ್ಯವಸ್ಥೆ ನೋಡಿದ್ದೀವಿ. ಈಗಾಗಲೇ ಮುಂಚೆನೇ ಕಳೆದ ವಾರದಿಂದ ನಾವು ಈ ಸುತ್ತಲಿನ ಕಲಾಮಂದಿರಗಳಲ್ಲಿ ಮಾತಾಡಿದ್ವಿ. ಕೆ ಗಂಜಿ ಕೇಂದ್ರಕ್ಕೆ ಇರ್ಬೋದು, ಕಾಳಜಿ ಕೇಂದ್ರಕ್ಕೋಸ್ಕರ ಮಾಡಿದ್ವಿ. ಈ ಚಳಿ ಏನು ಗಂಜಿ ಕೇಂದ್ರ ಅವಶ್ಯಕತೆ ಇಲ್ಲ, ಕಾಳಜಿ ಕೇಂದ್ರ ಅವರನ್ನು ನೋಡ್ಕೊಳ್ಳೋಂಥ ಒಂದು ಕಾಳಜಿ ಕೇಂದ್ರ ಬೇಕಾಗಿದೆ. ಅಲ್ಲಿ ಅವರಿಗೆ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ.
ಇದೇ ವೇಳೆ ಶಿವಮೊಗ್ಗದ ಸೂಳೆಬೈಲ್ ಇಂದ್ರಾನಗರದಲ್ಲಿಯೂ ಮಳೆಯಿಂದಾಗಿ ಮನೆಗಳ ಗೋಡೆಗಳು ಕುಸಿದಿವೆ. ಈ ಭಾಗದ ನಿವಾಸಿಗಳು ಮಹಾನಗರ ಪಾಲಿಕೆ ತ್ವರಿತ ಕ್ರಮ ಜೀಪಿಸಬೇಕೆಂದು ಒತ್ತಾಯಿಸಿದ್ದಾರೆ.
ये पानी जाने का नाला है खास।
घर तक घर को यह जा रहा सो। और ये चिरंडिया पाक करे तो दाल को गए तो फिर आतिश
ಎಲ್ಲ ಕಡೆ ಚೆಕ್ ಮಾಡು, ಎಲ್ಲ ತಗೊಂಡ್ ಬರ್ಬೇಕು ಅಲ್ಲಿಂದ.
ಅದಕ್ಕೆ ನಾವು ಮುಚ್ಚಿರ್ಲೇಬೇಕು, ಅದು ಮುಚ್ತೀವ ಚಿರಂಡಿ.
ಸೂಳೆಬೈಲ್ ಇಂದಿರಾನಗರ ಇದು ಗ್ರಾಮಾಂತರ. ಇದು ನೋಡ್ರಿ, ಹಿಂದ್ಗಡೆ ಚರಂಡಿ ಎಲ್ಲ ನೀರು ನಿಂತ್ಕೊಂಡು ಫುಲ್ ನಿಂತ್ಕೊಂಡು ಡ್ಯಾಂಗು ಆಗ್ತಿದೆ. ಮನೆಯೆಲ್ಲ ಫುಲ್ ನೀರು ತುಂಬಿ ಮನೆಯೆಲ್ಲ ಬೀಳೋ ಚಾನ್ಸಸ್ ಇದೆ. ಒಳ ಮನೆಯಿಂದ ಯಾರು ಬಂದು ಇನ್ನೂ ಅಧಿಕಾರಿ ಬಂದು ನೋಡ್ರಿ, ನೀರೆಲ್ಲ ಫುಲ್ ಆಗಿಬಿಟ್ಟಿದೆಯಲ್ಲ, ಬಂದು ಯಾರೂ ನೋಡ್ತಾ ಇಲ್ಲ. ಕಮಿಷನರ್ ಎಲ್ಲ ಬಂದು ಇದೆಲ್ಲ ಇದು ಮಾಡಿಸಿ ಎಲ್ಲ ಚರಂಡಿ ಬಾಕ್ಸ್ ಚರಂಡಿ ಟೈಪ್ ಮಾಡಿ ಎಲ್ಲ ಮಾಡ್ಕೊಂಡು ಇದು ಮಾಡ್ತೀವಿ.
ಎಲ್ಲಿ ಚರಂಡಿನೇ ಇಲ್ಲ, ಎಲ್ಲ ರೋಡ್ ಇದು ನಿಂತ್ಕೊಂಡ್ಬಿಟ್ಟಿದೆ.
ಚರಂಡಿ ಮಾಡಲಿಲ್ಲ, ಹಾಗೆ ನೀರು ನಿಂತ್ಕೊಂಡು ಬಿಟ್ಟಿದೆ ಅದು ಗುಂಡಿ ಗುಂಡಿಗೆ.
ಹ್ಞೂ, ಏನು ಮೋರಿನಾ ಇದು?
ಮೋರಿ ಮೋರಿ ಮೊದಲೇ ಚಾಂದಲ್ ಥರ ಬಿಟ್ಟು ಹಂಗಾಗಿ ಮಣ್ಣಾಗಿ ಬಿಟ್ಟಿದ್ದಾರೆ ಮುಂದ್ಗಡೆ ಎಲ್ಲ. ಮಣ್ಣು ಮಣ್ಣು ಹಾಕಿದಾರಲ್ಲ, ಹಂಗಾಗಿ ನಿಂತ್ಕೊಂತಿದೆ ನೀರು. ನಿಂತ್ಕೊಂಡು ಹಿಂದ್ಗಡೆ ಮನೆಗೆ ಹೋಗ್ತಾ ಇದೆ. ಮನ್ ಎಲ್ಲೂ ಪಾಸ್ ಆಗಲ್ಲ ನೀರು, ಅಲ್ಲೇ
ಮತ್ತೆ ಈ ನೀರಲ್ಲಿ ಪಾಸ್ ಆಗ್ತಾ ಇದೆ.
ಪಾಸೇ ಆಗ್ತಾ ಇಲ್ಲ, ಮನೆಯೆಲ್ಲ ಬರ್ತಾ ಇದೆ ಅದು.
ಆಗ್ತಿಲ್ಲ, ಪಾಸ್ ಆಗಲ್ಲ, ಮನೆಗೆ ಹೋಗ್ಬಿಡತ್ತೆ ನೀರು. ಮಳೆ ಜಾಸ್ತಿ ಆಗ್ತದೆ ಮ ಹಿಂದ್ಗಡೆ ಮನೆಗೆ ನುಗ್ಗುತ್ತೆ ನೀರು.
ಎಲ್ಲ ನಿಂತ್ಕೊಂಡು ಬಿಟ್ಟಿದೆ ನೀರು. ಹಾಗೆ ಎರಡು ಮೂರು ಸರಿ ಮಳೆ ಬಂದರೆ
ಮನೆಯೆಲ್ಲ ಡ್ಯಾಮೇಜ್ ಆಗ್ತಾ ಇದೆ.
ಏನು ಮನೆ ಮನೆ ಒಳಗೆ ನೀರು ಏನೋ ನುಗ್ಗಿದೆಯಾ?
ಹ್ಞೂ, ನುಗ್ಗಿದೆ.
ನುಗ್ಗತ್ತೆ. ಮಳೆ ಜಾಸ್ತಿ ಬಂದರೆ ಮನೆ ಒಳಗಡೆ ನೀರು ಹೋಗುತ್ತೆ, ಒಳಗಡೆ ಹೋಗುತ್ತೆ ನೀರು.
ಈಗ ಏನು ಗೊತ್ತಾಗಿದೆ ಆಯುಕ್ತರಿಗೆಲ್ಲ ಗೊತ್ತಾಗಿದೆಯಾ?
ಬಂದು ಇಲ್ಲ, ಒಂದು ಹೇಳಿ ಎರಡು ಮೂರು ಸರಿ ಹೋಗಿ ಬಂದು ಬಂದೋಗಿ ಬಂದು ಹೋಗಿದ್ದಾರೆ.
ಮಹಾನಗರ ಪಾಲಿಕೆ ಗೊತ್ತಾಯ್ತಾ?
ಸುಮ್ಮನೆ ಬಂದು ಸ್ವಲ್ಪ ಕ್ಲೀನ್ ಮಾಡಿ ಹೋಗ್ತಾರೆ ಅಷ್ಟೇ. ಚರಂಡಿ ಕ್ಲೀನ್ ಮಾಡೋದಷ್ಟೇ. ಕಸ ತಂದ ಮೇಲೆ ಹಾಕ್ಬಿಟ್ರೆ ಮತ್ತೆ ಬರೋದೇ ಇಲ್ಲ ಅವರು.
ಬರೋದಿಲ್ಲ, ಸರಿ ಮಾ
ಈಗ ಏನು ಹೇಳ್ಬೇಕಂತ ಇದ್ದೀರಾ ಈಗ?
ಬಂದು ದಯವಿಟ್ಟು ಇದು ಬಂದು ಎಲ್ಲ ಚರಂಡಿ ಎಲ್ಲನೂ ಚೆಕ್ ಮಾಡಿ ಒಂದು ಬಾಕ್ಸ್ ಟೈಪ್ ಚರಂಡಿ ಏನಾದ್ರು ಮಾಡಿದ್ರೆ ನೀರು ಆ ಕಡೆ ಕೆಳಗಡೆ ಹೋಗಂಗೆ ಮಾಡಿದ್ರೆ.
ಚರಂಡಿ ಮಾಡಿಕೊಡ್ಬೇಕು ನಮಗೆ ಅಷ್ಟೇ. ಚರಂಡಿ ಇತ್ತು ಮೊದಲೇ ಇದು ಇದು ಎಲ್ಲ ಮನೆ ಮನೆಯೆಲ್ಲ ಬಿದ್ದು ನೀರೆಲ್ಲ ನಿಂತು ಮನೆಯಲ್ಲಿ ಎಲ್ಲ ನೀರು ಬರ್ತಾ ಇದೆ. ಎಲ್ಲ ಗೋಡೆ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ ನಮ್ಮದು. ಯಾರು ನೋಡ್ತಾ ಇಲ್ಲ. ಇದು ಎಷ್ಟು ನೀರು ನಿಂತಿದ್ದು ನೋಡ್ರಿ ಅಣ್ಣ ಇಲ್ಲಿ. ಹೆಂಗಾದ್ರೆ ಯಾರು ನೋಡ್ತಾ ಇಲ್ಲ, ಕೆಡ್ತಾ ಇಲ್ಲ ಇಲ್ಲಿ. ನಮ್ಮ ಮನೆ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ, ಗೋಡೆ ಎಲ್ಲ ಮನೆ ಮನೆ ಎಲ್ಲ ಬಿದ್ದಿದೆ, ಎಲ್ಲ ನೀರು ಎಲ್ಲ ಹೋಗ್ತಾ ಇಲ್ಲ. ತುಂಬ ಫುಲ್ ಆಗಿ ಮನೆಯೆಲ್ಲ ಬರ್ತಾ ಇದೆ ಒಳಗೆ.
ಎಲ್ಲಿ ನೀರು ನೀರು ಹೋಗಿ ಜಾಗನೇ ಇಲ್ಲ ಅಲ್ಲ.
ಜಾಗನೇ ಇಲ್ಲ, ಎಲ್ಲ ಮನೆ ಇದು ಆಗ್ಬಿಟ್ಟಿದೆ. ಮನೆಯೆಲ್ಲ ರಸ್ತೆ ಮೇಲಿನ ಮನೆ ಎಲ್ಲ ಒಳಗೆ ಬಂದ್ಬಿಟ್ಟಿದೆ ಇಲ್ಲಿ. ಆ ಥರ ಆಗಿ ಜಾಮ್ ಆಗಿ ಮನೆಯಲ್ಲಿ ಬರ್ತಾ ಇದೆ ನೀರು. ಪಾಸ್ ಆಗೋದು ಏನು ದಾರಿನೇ ಇಲ್ಲ ಇಲ್ಲಿ, ಆ ಥರ ಆಗ್ಬಿಟ್ಟಿದೆ.
ಹೇಳಿ.
ಜ್ವರ ಎಲ್ಲ ಬಂದಿದೆ, ಡೆಂಗು ಎಲ್ಲ ಬಂದಿದೆ. ಎರಡು ಸಲ ಜ್ವರ ಬಂದಿದೆ ನಮಗೆ. ಎಲ್ಲ ಸೊಳ್ಳೆ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಎರಡು ಮೂರು ಸಲ ನಾನು ಆಸ್ಪತ್ರೆಗೆ ಹೋಗಿ ಬಂದಿದ್ದೇನೆ, ಅಡ್ಮಿಟು ಆಗಿ ಬಂದಿದ್ದೀನಿ ನಾನು.